ಹೇಳ್ತಾರಲ್ಲ ಈಗ.
ಹಾಂ.
ಕಾಣುತ್ತೆ, ಗೊತ್ತಾಗುತ್ತೆ, ಹೇಳಿ.
ಬಿರಿಯಾನಿಗೆ ಮೊದಲು ಚಿಕನ್ನೇ ಹಾಕ್ತಿದ್ದಾರೆ.
ಬಿರಿಯಾನಿಗೆ ಫ್ರೈ ಮಾಡ್ಕೊ ಒಂಚೂರು. ಫ್ರೈ ಮಾಡ್ಕೋಬೇಕಂದ್ರೆ ಚಿಕನ್ನ.
ಫಸ್ಟ್ ಚಾನೆಲ್ದು welcome ಹೇಳು, ಸ್ವಾಗತ ಸುಸ್ವಾಗತ.
ನೀವೇ ಹೇಳ್ತಿದ್ದೀರಲ್ಲ ಆ ಕಡೆಯಿಂದ.
ನೀನೇ ಹೇಳು.
ಎಲ್ರಿಗೂ ನಮ್ಮ ಚಾನಲಿಗೆ ಸ್ವಾಗತ ಸುಸ್ವಾಗತ. ಇವತ್ತು ಚಿಕನ್ ಬಿರಿಯಾನಿ ಮಾಡ್ತಿದೀವಿ. ಬಿರಿಯಾನಿ ಹೆಸರು ಏನು ಗೊತ್ತಾ?
ಸಕಲೇಶ್ಪುರದಲ್ಲಿ
ಇವ್ರ ಹೆಸರು
Vishal aunty biryani.
Vishal aunty chicken biryani.
Chicken biryani.
ಚೆನ್ನಾಗಿದೆ ಹೆಸರು. ನೋಡಿ, ಹೋಟ್ಲು ತೆಗಿಬೋದು.
Vishal aunty chicken ಬಿರಿಯಾನಿಲಿ ಚಿಕನ್ ಹಾಕಾಗಿದೆ.
ಅದೆಲ್ಲ ನಾವು ಮಾಡ್ತೀವಿ ಕೊಡಿ, ನೀವು ಈ ಕಡೆ ಚಿಕನ್ ಬಿರಿಯಾನಿ ಮಾಡಿ. ಮಸಾಲೆ ಮಸಾಲೆ
ಮಸಾಲೆಗಳು ಒಂದೊಂದೇ ಹೇಳ್ತಾರೆ ಇವಾಗ.
ನೀವೇ ಹೇಳ್ಬೇಕು.
ಅರಿಶಿನ ಪುಡಿ.
ಅರಿಶಿನ ಪುಡಿ.
ಅರಿಶಿನ ಪುಡಿ ನೀವ್ಯಾರು ಹೇಳ್ತೀರಾ?
ಅವ್ರು ಮಾತಾಡಲ್ವಂತ.
ಅಷ್ಟೇನಾ? ಉಪ್ಪು, ಹರಳುಪ್ಪು,
ಎಷ್ಟು ಅಳತೆ?
ಹೇಳ್ಬಿಡು, ಅವ್ರು ತುಂಬ ತಾಳ್ತಿ.
ಅಳತೆ ರುಚಿಗೆ ತಕ್ಕಷ್ಟು. ಅವರು ಟ್ರಾನ್ಸ್ಲೇಟರ್, ನಾನು ಅವ್ರ ಮನ್ಸಿನ ಮಾತೆಲ್ಲ ಹೇಳ್ತೀನಿ ಈಗ.
ಹೇಳ್ತಿಲ್ಲ. ನೀಟಾಗಿ ಕಲಿಸ್ತಿದ್ದಾರೆ. ಚಿಕನ್ನ ಬೇಯಿಸಾದ್ಮೇಲೆ ಮಾಡ್ತಾರೆ ಅನ್ಸುತ್ತೆ.
ಏ, ಬೈಲರಲ್ವೇನು?
ಇದು ಫ್ರೈ ಮಾಡ್ಕೊಟ್ಟು ಆಮೇಲೆ ಒಗ್ಗರಣೆಗೆ ಹಾಕೋದು.
ಆಮೇಲೆ ಒಗ್ಗರಣೆ.
ಡಿಫ್ರೆಂಟ್ ಚಿಕನ್ ಬಿರಿಯಾನಿ ಇವ್ರದ್ದು.
ಅದಕ್ಕೆ ವಿಶಾಲ್ ಆಂಟಿ ಚಿಕನ್ ಬಿರಿಯಾನಿ.
ಹೆಸರು ಚೆನ್ನಾಗಿದೆಯಲ್ಲ ಅದಕ್ಕೆ.
ನಮ್ಮ ವಿಶಾಲ್ ಆಂಟಿ ಚಿಕನ್ ಬಿರಿಯಾನಿ.
ಬಿರಿಯಾನಿ.
ಇವತ್ತು ಹೆಂಗಾಗುತ್ತೆ ಸುಮ್ಮನೆ ಚಿಕನ್ ಬಿರಿಯಾನಿ ಬಿಡಿ, ಚೆನ್ನಾಗಿ ಮಾಡ್ತಾರೆ, ಹೆಂಗ್ ಮಾಡಿದ್ರು ಚಿಕನ್ ಇರುತ್ತಲ್ಲ, ಹೆಂಗಿದ್ರು
ಗಾಬರಿ ಮಾಡಲ್ಲ.
ನಾನು ಬಿರಿಯಾನಿ ಬೇಡ ಅಂದ್ರೆ ಅವ್ನು ಬಿರಿಯಾನಿ ಮಾಡು ಅಂತಾನೆ.
ಚೆನ್ನಾಗಿರುತ್ತೆ.
ನಾನು ಪೂರಿ ಮಾಡೋಣ ಅನ್ಕೊಂಡೆ ಇತ್ಲಾಗೆ.
ಪೂರಿ ಆಯಿತು ನಮ್ಮದು.
ಪೂರಿ ತಿನ್ಕೊ ಬಂದಿದ್ವಲ್ಲ, ಇವಾಗ ತಿನ್ಕೊಂಬಂದ.
ಇವಾಗ ತಿನ್ಕೊಂಬಂದಿದ್ದು ತಿಂಡಿಗೆ.
ನಾನು ಪೂರಿ ಮಾಡೋಣ ಚಾಸ್ ಮಾಡಿ ಅನ್ಕೊಂಡೆ.
ಕಲ್ಸಿದ್ದ.
ಇಲ್ಲ, ಕಲಸಿ ಅದು ಎಷ್ಟು
ಗುಡ ಬಿರಿಯಾನಿನೂ ಒಂದೇ ಮಾಡ್ತಾರೆ.
ಹೇಳಿ ಹೇಳಿ.
ಇದಿನ್ನೂ ಫ್ರೈ ಆಗಬೇಕು. ನನ್ನನ್ನು ಇದು ಯಾವುದೋ ಚೇರ್ ಮೇಲೆ ನಿಲ್ಸವ್ರೆ. ಚೆನ್ನಾಗಿದೆ.
ಕೊಡಿ, ನಾ ಈ ಕಡೆಯಿಂದ ತೋರಿಸ್ತೀನಿ ನೀವು ಹೆಂಗ್ ನಿಂತಿದ್ದೀರಾ ಅಂತ.
ಬೇಡ, ಚಿಕನ್ ಬಿರಿಯಾನಿ ತೋರಿಸ್ಬೇಕು. ಅವ್ನು ಗೃಹ ಪ್ರವೇಶಕ್ಕೆ ಹೋಗ್ದಲ್ಲೇ ಅಲ್ಲೇ ಕೂತ್ಕೊಂಡವನೆ, ಆ ಕಡೆ ಬಕ್ಕೊಂಡು ಅವ್ನು ಕಾಣಿಸ್ತಿಲ್ಲ.
ಅವನು ತೋರ್ಸಲ್ಲ ಬಿಡು, ಹೋಗ್ಲಿ ನೀನು
ಗೃಹ ಪ್ರವೇಶ ಊಟ ಬಿಟ್ಬಿಟ್ಟು
ಗೃಹ ಪ್ರವೇಶ ಒಂದಾಗಿದೆ.
ಬರಂಗಿಲ್ಲ.
ಈ ಕಡೆ ಬಾರೆ, ಸೈಡ್ ಬಾರೆ, ಕಾಣಿಸ್ತೀನಿ. ಆ ಕಡೆ ಕಾಣಿಸ್ತಿಲ್ಲ.
ಈ ಕಡೆ ತೋರ್ಸೋ, ಒಂಚೂರಿಂದ ಕುತ್ಕೊಳ್ಳ ನವಿ.
ಗೃಹ ಪ್ರವೇಶಕ್ಕೆ ಹೋಗಿಲ್ಲ ಅಂತ ಬೇಜಾರಾಗವನೆ.
ನೀನ್ ಗೃಹ ಪ್ರವೇಶ ಅಂದು ಅಂದುನೇ ಹೋಗ್ದಂಗ್ ಮಾಡಿದ್ದು.
ಹುಡುಗರು ಇಲ್ಲ ಅಲ್ಲೇನೋ.
ನೀನ್ ಬರ್ತೀನಿ ಅಂದಿದ್ಕೆ ಅವನು ಹೋಗಿಲ್ಲ.
ನೋಡಿ, ಮನೆಗೆ ನೆಂಟರು ಬಂದಾಗ ಚಿಕನ್ ಬಿರಿಯಾನಿ, ಇಲ್ಲಾಂದರೆ ಉಪ್ಪಿಟ್ಟು. ಅಲ್ಲಿ ಉಪ್ಪಿಟ್ಟು ಕೆರಿತಾವ್ರೆ
ಒಂದು ಆರದಿಂದ ತಿಂದು ತಿಂದು ಬೇಜಾರಾಯ್ತು ನೀವತ್ತು.
ನೋಡಿ, ಒಂದು ವಾರದಿಂದ ಉಪ್ಪಿಟ್ಟು ಮಾಡ್ತಾವ್ರಂತೆ.
ನೋಡಿ, ನಾವು ಬರ್ತೀವಿ ಅಂತ ಉಪ್ಪಿಟ್ಟು ಮಾಡಿ ಇಟ್ಕೊಂಡವ್ರೆ, ನಾವು ತಿಂದಿಲ್ಲ.
ನಾವು ಬರೋದೇ ಹೇಳಿಲ್ಲ ಅವರಿಗೆ.
ಮನೆಗೆ ನೆಂಟರು ಬಂದಾಗ ಚಿಕನ್ ಬಿರಿಯಾನಿ, ಇಲ್ಲಾಂದರೆ ಉಪ್ಪಿಟ್ಟು ಅಲ್ವೇನಾ?
ಇಲ್ಲ,
ಹಂಗೆ ಹಿಂಗೆ ಬರುತ್ತೆ ವಿಡಿಯೋ.
ಅವನು ಅದಕ್ಕೆ ರೆಡಿ ಆಗ್ತಿರೋದು.
ಸರಿ, ಪಾತ್ರೆ ತೊಳಿತಿದ್ದಾರೆ, ಬ್ರೇಕು.
ಬಿಡೆ, ಆಮೇಲೆ.
ಸೆಕ್ಷನ್ನು ವಿಶಾಲ್ ಆಂಟಿ ಬಿರಿಯಾನಿ ಅಲ್ಲ, ವಿಶಾಲ್ ಆಂಟಿ ದಮ್ ಬಿರಿಯಾನಿ. ಈರುಳ್ಳಿ ಹಾಕಿದ್ರು, ಈರುಳ್ಳಿ ಹಾಕಿದ್ದಾರೆ.
ತಪ್ಪುಗಳೇ ಇಲ್ಲ, ಹೆಂಗಾಗುತ್ತೆ.
ಚೆನ್ನಾಗಿ ಬೇಯಿಸ್ಕೋಬೇಕು.
ಏನ್ ಬೇಕು?
ಅಲ್ಲ, ಕಡ್ಡಿ ತೋರ್ಸ್ತಿರಲ್ವಾ?
ಎಲ್ಲ ಬೈತಿರೋದು.
ಈರುಳ್ಳಿ ಫ್ರೈ ಆಗ್ತಿದೆ. ಸ್ವಾತಿ ಅವ್ರ ಮನೆಯಲ್ಲೇ ಕೆಲಸ ಮಾಡಲ್ಲ, ಇಲ್ಲಿ ಸಾಂಬಾರು ಸೊಪ್ಪು ಕಟ್ ಮಾಡ್ತಿದ್ದಾರೆ.
ಎಲ್ಲ ಮಾಡ್ತಾಳಲ್ಲ, ಇನ್ನೇನಾಗುತ್ತೆ?
ಭಾರಿ ಮಾಡ್ತಾಳೆ.
ಮಾತ್ರ ಇದು ಮಾಡಕತ್ತಾರ ಅವ್ರ ಅತ್ತೆನ ಮನೆ.
ನವೀನನ್ನು ಕರೆದ್ಬಿಡು.
ನೆನ್ನೆನೂ ನಿನ್ನ ಸೀರಿಯಲ್ ಎಲ್ಲ ನೋಡಿ ನೆಗಾಡ್ತಾ ಕೂತಿದ್ದ ಕಣ ಒಬ್ಬರೇ ಪ್ರೇಮ.
ಯಾರು?
ಯಾರು?
ನೆನ್ನೆನಾರು ಬಂದ
ಯಾರು ಪ್ರೇಮ?
ಯಾರು?
ನೆನ್ನೆ ಯಾರು ಇರ್ತಿಲ್ವಾ?
ಪ್ರೇಮು. ಇದ್ರಂತೆ.
ಹ್ಞೂ.
ಹಾಂ ಹಾಂ.
ನಾನು ಹಣಬೆ ಸೋಸ್ತಾ ಒಬ್ಳೇ ಕೂತಿದ್ದೀನಿ, ಯಾರು ಇಲ್ಲ, ಇವನು ಇಲ್ಲ, ಜ್ಯೋತಿನೂ ಇಲ್ಲ, ಇನ್ನು ಪೂಜೆ ಮನೇಲಿದ್ಲು.
ಹ್ಞೂ ಹಾಂ. ಒಬ್ಬರೇ ಇದ್ರಾ?
ಅವರು ಇದಕ್ಕೆ ಹೋಗಿದ್ರ ಮೀಟಿಂಗಿಗೆ.
ಇಲ್ಲೇ ಕಟ್ ಮಾಡ್ಕೊಳ್ಳ.
ಹ್ಞೂ.
ಹಂಗಾರೆ ನೆನ್ನೆ ಬಂದಿದ್ದು ಚೆನ್ನಾಗಿರೋದು.
ಕಟ್ ಮಾಡೋಕ್ಕೆ ಬರುತ್ತಾ?
ನೆನ್ನೆ ಬಂದ್ರೆ ಚೆನ್ನಾಗಿರೋದು. ಇವನ್ ಕಾಮಿಡಿ ಮಾತಾಡೋದು ನೋಡ್ಕೊಂಡು ನೆಗಾಡ್ ನೆಗಾಡಿ ಸೇರಿ ಬೈಕ್ ಮಾಡ್ತಾರೆ.
ಅದು ಯಾವುದಪ್ಪ ಹಂಗಾರೆ ಆ ಕಾಮಿಡಿ ಯಾವುದು ನೋಡ್ಕೋಬೇಕು.
ಅದು ಯಾವ್ದೋ ಗೊತ್ತಿಲ್ಲ ನಂಗೆ.
ಟೊಮೊಟೊ ಹಾಕ್ತವ್ರೆ.
ಇವಳು ವಾಯ್ಸ್ ಕೇಳಿಸ್ತು ನನಗೆ.
ಟೊಮೊಟೊ ಹಾಕ್ತವ್ರೆ. ಹ್ಞೂ.
ಆಮೇಲೆ ಓ ಸ್ವಾತಿದೆಲ್ಲ ನೋಡ್ತಾವ್ರಲ್ಲ ಅಂದ್ಕೊಂಡೆ ನಾನು.
ಯಾರು?
ಉಪ್ಪು. ಪ್ರೇಮ ಅಂದ್ರೆ ಇವ್ರ ಯಜಮಾನ್ರು, ಪೂಜೆನ ಯಜಮಾನ್ರು ಕಣ ಪ್ರೇಮ್.
ಪೂಜನ ಯಜಮಾನ್ರ ಕಣ.
ಪೂಜನೆ ನೋಡ್ತಾಳಂತಲ್ಲ.
ಹ್ಞೂ, ನೆಗಾಡಿಸ್ತೆ ಅದ್ರತ್ಲಾಗಿ ಅದು ಯಾವ್ದು ನೋಡಿದ್ರೇನ. ನಾನು ಒಬ್ಳೆ ಏನು ಮಾತಾಡಲಿ ಅವ್ರ ಜೊತೆ, ಹಣಬೆ ಸ್ವಸ್ಥ ಕುಂತಿದ್ದೆ. ದರ್ಗಂಬೆ ಸಿಕ್ಕಿದ್ರು.
ಅರ್ಶಿನ ಪುಡಿ ಹಾಕ್ತೀವಿ ಒಂಚೂರು.
ಇವತ್ತಿಗೆ ಇದೊಂದೇ ಕೆಲಸ ಮಾಡಿರೋದು 2 ವಾರಕ್ಕೆ, ಸಾಂಬಾರು ಸೊಪ್ಪು ಕಟ್ ಮಾಡಿರೋದು. ಏನಾಗ್ತಮ್ಮ?
ಅರ್ಶಿನ ಪುಡಿ ಹಾಕ್ತಾರೆ.
ಚಿಕನ್ಗೂ ಅರಿಶಿನ ಹಾಕಿರ್ತೀರ, ಮತ್ತು ಇದಕ್ಕೂ ಅರಿಶಿನ ಹಾಕಿದ್ರಿ.
ಒಂಚೂರು ಅರ್ಶಿನ ಹಾಕನೆ.
ಬೇಗ ಸೋಲುತ್ತೆ ಅಂತ ಇದಕ್ಕೆ ಹಾಕಿದ್ದೀನಿ ಬೇಡ.
ದಮ್ ಬಿರಿಯಾನಿಗೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿರಬೇಕು.
ಲೇಯರ್ ಬಿರಿಯಾನಿ.
ಒಂದು ಬಿರಿಯಾನಿ ಮಾಡೋಕ್ಕೆ 3 ಜನ, ಒಬ್ಬರು ಸಾಂಬಾರು ಸೊಪ್ಪು ಕಟ್ ಮಾಡೋದಕ್ಕೆ, ಇನ್ನೊಬ್ಬರು ಈರುಳ್ಳಿ ಟೊಮೊಟೊ ಫ್ರೈ ಮಾಡೋದಕ್ಕೆ. ಹಾಂ, ಕೊತ್ತಂಬರಿ ಸೊಪ್ಪು ಇವಾಗಲೇ ಹಾಕಿದ್ರು.
ನಂತರ
ನಂತರ ಅದು ಚೆನ್ನಾಗಿ ಫ್ರೈ ಆಗಬೇಕು.
ಅದು ರುಚಿ ಹೆಂಗಾಯ್ತದೆ ಏನೋ.
ರುಚಿ ಬೇಡ ನಮಗೆ, ವಿಡಿಯೋ ಬೇಕು.
ಮೊನ್ನೆ ಚೆನ್ನಾಗಿತ್ತು.
ಮೊನ್ನೇನು ಮಾಡಿದ್ರಾ?
ನೋಡಿ, ಮೊನ್ನೆನೂ ಮಾಡಿದ್ದಾರೆ.
ಹ್ಞೂ, ಅವರು ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ. ಮಟನ್ ಬಿರಿಯಾನಿ, ಮುದ್ದೆ, ಅನ್ನ, ಸಾರು, ಕಬಾಬು, ಒಂದು 10 ಐಟಮ್ ಮಾಡಿದೆ ಕಣ್, ಸಾಕಾಗೋಯ್ತು ನಂಗೆ.
ಮಟನ್ ಬಿರಿಯಾನಿ, ಮುದ್ದೆ, ಅನ್ನ, ಸಾರು, ಕಬಾಬು.
ಹೌದಾ?
ಹ್ಞೂ, ಅವ್ರು 4 ಜನ ಫ್ರೆಂಡ್ಸ್ ಎಲ್ಲ ಸಿಹಿ ಉಪ್ಪರು, ಖಾರ ಉಪ್ಪರು ಹಂಗೆ ಬಂದಿದ್ರು.
ಹ್ಞೂ ಹ್ಞೂ ಹ್ಞೂ. ಎರಡೆರಡು ಐಟಮ್.
ಎರಡೆರಡು ಐಟಮ್.
ಅದಕ್ಕೆ ನಿನಗೆ ಸರಿಯಾಗಿ ಅಡುಗೆ ಮನೆ ಬಿಡು.
ಅಯ್ಯೋ ಹೋಗತ್ಲಾಗಿ ನಾನು ಇನ್ನು ಅಡುಗೆ ರೂಮಿಗೆ ಸೇರ್ಕೊಬಾರ್ದು ನಂಗೆ.
ಅಲ್ಲ, ದೊಡ್ಡದಾಗಿ.
ಇಲ್ಲಂತೂ ಗಾಳಿ ಬರಲ್ಲ, ಕವರ್ ಆಗೈತಿ ಇಲ್ಲಿ.
ಹ್ಞೂ, ಗಾಳಿ ಬರ್ತಿಲ್ಲಲ್ಲ ಇವರು ಈ ಕಡೆಯಿಂದ.
ಅದಕ್ಕೆ ಆ ಕಿಟಕಿ ತಕೋ ಅಂತ ಹೇಳಿದ್ದು.
ಹ್ಞೂ, ಇವ್ರ ಮನೆ
ಹ್ಞೂ, ಅಲ್ಲ, ಆ ಕಿಟಕಿ ತಗೋಬಿಡಿ ಈಗ ಬೆಳಗ್ಗೆ ಟೈಮು.
ಸರಿ, ಸ್ಟಾಪ್ ಮಾಡ್ತಿದ್ದೀನಿ, ಫ್ರೈ ಆಗಬೇಕು. ಮಸಾಲೆ ಹಾಕ್ತಿದ್ರು, ಸ್ಟಾಪ್ ಮಾಡಿಬಿಟ್ಟು.
ಫ್ರೈ ಮಾಡ್ಕೊತಾರೆ ನೋಡಿ.
ಯಾವ್ಯಾವ ಮಸಾಲೆಗೆ ಏನೇನು ಹಾಕಿದ್ರಿ ಹೇಳಿ?
ಏನೂ ಹಾಕಿಲ್ಲ, ಹಂಗೆ
ಲವಂಗ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಈರುಳ್ಳಿ.
ಹಾಂ. ಹಾಂ.
ಹ್ಞೂ.
ಅಷ್ಟೇ, ನಮ್ಮಮ್ಮ ಹೇಳ್ಬಿಡ್ತು.
ಶುಂಠಿ ಎಲ್ಲ ಅದೇ ಮಾಮೂಲಿ, ಅದನ್ನ ಹೇಳ್ಬಿಡಿ ಸಾಕು.
ತಗೊಳ್ಳೆ ಕ್ಯಾಮ್ರಾ, ಹಂಗೆ ತಗೊಳ್ಳೆ. ಸ್ಟಾಪ್ ಮಾಡಿಲ್ಲ, ಹಂಗೆ ಇಟ್ಕೊ.
ಯಾಕೆ? ಇಲ್ಲಿ ನೋಡಿ ಇವ್ರು, ಇಲ್ಲಿ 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 ಸರ್ಕಸ್.
ಕಾಫಿ ಅಂತೂ ಇವಾಗ ಮೆಣಸು ಬಂದಿದ್ದು ಏನಾಗಿತ್ತು
ಕ್ಯಾಮ್ರಾಮ್ಯಾನ್ ಕಷ್ಟ ನೋಡಿ.
ಏನು?
ಕೆಲಸ ಮಾಡಕ್ಕ.
ಹ್ಞೂ.
ಯಾವಾಗ?
ನೋಡೋಕ್ಕೆ.
ಯಾವಾಗ?
ಕಾಫಿ ಹಣ್ಣು ಮೆಣಸು ಇವಾಗ ಚೆನ್ನಾಗಿರೋದ.
ಈಗೆಲ್ಲ ಮುಗ್ದೋಯ್ತಾ?
ನೀವು ಹೇಳಿಲ್ವಲ್ಲ ಆಗ?
ಈ ಊರಿಗೆ ಯಾವಾಗ ಟೈಮ್ ಇರ್ಬೇಕಾ?
ಹ್ಞೂ.
ಮಾರ್ಚಿ.
ಊರಲ್ಲಿ ಇವಾಗಲೂ ಬರಂಗಿಲ್ಲ, ಸುಮ್ಮನೆ ಇದ್ದಕ್ಕಿದ್ದಂಗೆ ಹೊರಟಿದ್ದೀಗ.
ಮಾರ್ಚಲ್ಲಿ ನಾವು ಫ್ರೀ ಇದ್ದರೆ ಬರ್ಬೋದು. ಹ್ಞೂ.
ಹೌದು.
ಬಂಡಿ ಹಬ್ಬದಲ್ಲಿ ಚೆನ್ನಾಗಿರುತ್ತೆ ಕಣಕ್ಕ.
ಈಗ ಸ್ಟಾಪ್ ಮಾಡ್ತಿದ್ದೀನಿ. ಹ್ಞೂ. ಈಗ ಬೇಯಿಸ್ಕೊಂಡಿದ್ದ ಮಸಾಲೆ ಎಲ್ಲ ಚಿಕನಿಗೆ ಹಾಕ್ತಿದ್ದಾರೆ.
ಫ್ರೈ ಮಾಡ್ಕೊಂಡಿದ್ದು.
ಹಾಂ, ಫ್ರೈ ಮಾಡ್ಕೊಂಡಿರೋದೆಲ್ಲ ಹಾಕಿದ್ರು. ಮಾತಾಡಿ ಹೋಗಲಿ, ನೀವು ಹೇಳಲಿಲ್ಲ ಅಂದರೆ ನನಗೇನು ಗೊತ್ತಾಗಬೇಕು?
ಏನು?
ಎಲ್ಲ ಒಂಚೂರು ನೀರು ಹಾಕು.
ನೀರಾ ಕೂಗ್ತೈತೆ.
ಇವ್ರಿಗೆ ನಾಚಿಕೆ ಆಗ್ತಾಯಿದೆ ವೀಡಿಯೋಗೆ ಬರೋಕ್ಕೆ ಅಲ್ವಾ? ಅದಕ್ಕೆ ಆ ಕಡೆ ತಿರುಗ್ತವ್ರೆ.
ಅವ ನಮ್ ತೆಗಿಬೇಡ ಕಣ, ನಿಮ್ಮ ಅಮ್ಮನ ತೆಕ್ಕ. ನಾವು ಬಟ್ಟೆ ಹಾಕಿರೋದು ನೋಡಿದ್ರೆ ಯಾರು ನೋಡಿದ್ರೆ
ಫ್ರೈ ಮಾಡ್ಕೊಂಡಿರೋ ಮಸಾಲೆನ ಇದಕ್ಕೆ ಸುರಿದ್ಬಿಡ್ಬೇಕು.
ಏನಿಲ್ಲ, ಮನೇಲಿ ಹೆಂಗಿರ್ತೀವಿ ಹಂಗೆ ಬರಬೇಕು ವೀಡಿಯೋದಲ್ಲಿ, ಅದಕ್ಕೆಲ್ಲ ರೆಡಿ ಆಗಬಾರ್ದು.
ನಗಾಡ್ತಾರೆ.
ಇವ್ರು ನೋಡಿ ಇಲ್ಲಿ
ಎಷ್ಟು ಚೆನ್ನಾಗಿ ಮಾತಾಡ ಗೊತ್ತಾ? ನಮ್ಮೂರಾಗ
ನೋಡಲಿ ಬಿಡಿ, ಹೋಗ್ಲಿ.
ಎಲ್ಲರೂ ಕೇಳ್ತಾರೆ ಇದೇನು ಇಷ್ಟಲ್ಲ.
ಅದಕ್ಕೆ ಅವ್ರ ಮುಖನೇ ತೋರಿಸ್ತಿಲ್ಲ.
ನಮ್ಮೂರಾಗ ನೋಡ್ತಾರ ಆಮೇಲೆ.
ಹಾಕ್ಬಿಟ್ರಾ? ತಗೊಂಡ?
ಹ್ಞೂ, ತಗೊಂಡೆ ತಗೊಂಡೆ.
ಈಗ ಈಗ ತೆಗಿ. Zoom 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 ಮಾಡ್ಕೊಡ್ಬೇಕು.
Zoom zoom. ಹಾಂ, ಹೋಗ್ಲಿ, ಹಾಯ್ ಹೇಳಿ, ನಾಚ್ಕೋಬೇಡಿ.
ಅದು ಇಲ್ಲೇ ಅಲ್ವಾ?
ಅವ್ನು ಮಾತಾಡ್ತಾನೆ ಇಲ್ಲ.
ಅದು ಬೇಯಬೇಕು ಅಂತ ಹೇಳು.
ಅದಕ್ಕೆ ನೀವೇ ಹೇಳಿ ಹೋಗ್ಲಿ, ಅವ್ರು ನಾಚ್ಕೋತವ್ರೆ.
ಏ ನೀನೇ ಹೇಳ.
ಹಾಂ ಹಾಂ, ಇವ್ರು ನೋಡಿ, ಕ್ಯಾಮ್ರಾಮನ್ ನೋಡಿ ಅಡ್ಡಕ್ಕೆ ಬರ್ತಾ.
ಇದು ಚೆನ್ನಾಗಿ ಬೇಯಬೇಕು. ಬೆಂದಾದ್ಮೇಲೆ
ಬಂತಂದ್ಮೇಲೆ
ಓ, ನಾನು ಸರ್ಕಸ್ ಮಾಡಿ ವೀಡಿಯೋ ತೆಗಿಬೇಕು.
ತೆಗಿಬೇಕು. ನೀರು ಹಾಕ್ಬೇಕಾ?
ಅದಕ್ಕೆ ವಿಡಿಯೋ ಸೆಂಡ್ ಮಾಡ್ದ?
ಇಲ್ಲ, ನಿನ್ನ ಆ ಕೈಲಿ ಅದರಲ್ಲೇ ಇದೆ, ಆ ಫೋನಲ್ಲೇ ಇದೆ ವೀಡಿಯೋ.
ಹ್ಞೂ, ಸ್ವಲ್ಪ ನೀರು ಹಾಕಿ ಬೇಯಕ್ಕೆ ಇಡಬೇಕು. ಹ್ಞೂ, ಸಾಕಾ?
ಈಗ ಅದನ್ನು
ಸ್ವಲ್ಪ ನೀರು ಹಾಕಿ ಬೇಯಕ್ಕೆ ಇಡಬೇಕು.
ಇನ್ನೊಂಚೂರು ಹಾಕು.
ಹ್ಞೂ ಸ್ವಲ್ಪ ಹೊತ್ತು ಮುಚ್ಚಿಡ್ಬೇಕೀಗ, ಅದ್ರ ಪಾಡಿಗೆ ಅದು ಬೇಯ್ಕೊಳ್ಳುತ್ತೆ.
ಹ್ಞೂ. ಮುಚ್ಚಿಡ್ಬೇಕು. ಆಮೇಲೆ ಅಕ್ಕಿ ಹಾಕ್ಬೇಕು.
ಹ್ಞೂ,
ತಡಿ, ಈಗ ಮೆಣಸಿನ್ಕಾಯಿ ತಗೋ.
ಹ್ಞೂ,
ಸ್ಟಾಪ್ ಮಾಡ್ತೀವಿ ಈಗ.
ಹ್ಞೂ, ಆಯ್ತು.
ಇವರು ಅಲ್ಲಿ ಬೇಯೋ ಗ್ಯಾಪಲ್ಲಿ ಎಲ್ರಿಗೂ ಜಾಮೂನ್ ಹಾಕ್ತಿದ್ದಾರೆ ನೋಡಿ. ಈಗಲೂ ಆಯ್ ಹೇಳಲ್ವಾ ನೀವು?
ಆ ಹೇಳೆ ಒಂದು ಅವರು ಆ ಬಟ್ಲು ಇಟ್ಕೊಂಡು
ಹಾಯ್.
ಹಿಂಗೆ ಹಿಂಗೆ ಹಾಯ್.
ಜಾಮೂನ್ ಕೊಡು, ಜಾಮೂನ್ ಕೊಡು ಬಟ್ಲು.
ಜಾಮೂನ್ ಕುಡಿ ಹೋಗ್ಲಿ ಇವ್ರಿಗೂ. ತಗೊಳ್ಳಿ ಜಾಮೂನ್ ತಿನ್ನಿ.
ಒಂದು ಹಿಡ್ಕೊ ನೀನು, ಒಂದು ಹಿಡ್ಕೊ,
ನೋಡಿ ನಮ್ಮ ಅತ್ತೆ ಹೆಂಗೆ ಹೇಳ್ಕೊಡ್ತಾರೆ. ಹ್ಞೂ, ಸಾಕು ಸಾಕು.
ಒಂದು ಹಿಡ್ಕೊ. ಹಾಂ,
ಹ್ಞೂ ಹ್ಞೂ ಎಲ್ರಿಗೂ ಈಗ ಜಾಮೂನ್ ತಿನ್ನಿಸ್ತಾರೆ ಫಸ್ಟು.
ನೋಡಿ ಅವ್ರ ಮಗ ಕೂತಿದ್ದಾನೆ ತಲೆ ಕೆರ್ಕೊತ.
ನೋಡಿ. ಹ್ಞೂ, ನೀವು ವಾಯ್ಸ್ ಕೊಡಿ, ಹಿಂದೆ ಹಿಂದೆ ಹೇಳಿ.
ನೋಡಿ ಅಲ್ಲಿ ನಮ್ಮ ನವಿಯ ತಲೆ ಕೆರ್ಕೊಂಡು ಕೂತಾನೆ, ಫೋನ್ ಬಂತು ಎದ್ದೋದ.
ಹ್ಞೂ
ಗ್ಯಾಸ್ ಮುಗೀತಿನ.
ಓ, ಇಂಥ ಟೈಮ್ನಲ್ಲಿ ಅದು ಮುಗಿಯೋದು.
ಐತೆ ಐತೆ ಐತೆ, ಹಾಕ್ತೀನಿ ಹಾಕ್ತೀನಿ.
ಹ್ಞೂ ಇನ್ನೊಂದು ಗ್ಯಾಸು ಶಿಫ್ಟ್ ಮಾಡ್ಕೋಬೇಕು.
ಹಾಂ,
ಗ್ಯಾಸ್ ಖಾಲಿಯಾಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಿದೆ.
ಸ್ಟಾಪ್.
ಈಗ ಸ್ಟಾಪ್ ಮಾಡ್ತೀವಿ, ಶಿಫ್ಟ್ ಮಾಡ್ಕೋತೀವಿ.
ಸ್ವಲ್ಪ ತೆಗಿಲ್ಲ.
ಏ, ಆ ಈರುಳ್ಳಿ ಅಂತ ತೆಗಿಬೇಡ, ಬರೀ ಚಿಕನ್ ತಕ್ಕ.
ಹೇಳ್ಕೊಡ್ಬೇಕು ನೀವು ಮತ್ತೆ ಅಲ್ಲೇ ನಿಂತ್ಕೊಬಿಟ್ಟು.
ಅದೇ ಮಾಡೋರಿಗೆ ಏನೇನೋ ಮಾಡ್ಕೊ ಕೊಡ್ತೀರಮ್ಮ ಇವಾಗ ನೀನು.
ಅವೆಲ್ಲ ಫುಲ್ ತೆಗಿಬೇಡ, ಸೊಪ್ಪು ಬೇರೆ ಹಾಕಿಲ್ಲ,
ಹ್ಞೂ, ಸಪ್ರೇಟ್ ಸಪ್ರೇಟ್ ಮಾಡ್ತವ್ರೆಲ್ಲ.
ಸೊಪ್ಪುಗಳು ಹಾಕಿಲ್ಲ.
ನೋಡಲ್ಲಿ ಈರುಳ್ಳಿ ಬೇರೆ ಆಗ್ತಿದ್ಯಾ ಮತ್ತೆ?
ಹ್ಞೂ.
ಆ ಕಡೆನೇ ಬರ್ತೀನಿ ಕಣೆ ನಾನು.
ಸಾಕ ನೋಡಿ.
ಹ್ಞೂ, ಆ ಕಡೆನೇ ಬನ್ನಿ ನೀವು.
ಎಷ್ಟು ಬಿರಿಯಾನಿ?
ನೋಡಿ, ಇವ್ರು ಏನು ಮಾಡ್ತವ್ರೆ ಅಂತ ಇವ್ರು ಹೇಳ್ತಿಲ್ಲ, ನನಗೂ ಗೊತ್ತಾಗ್ತಿಲ್ಲ.
ಹ್ಞೂ, ಅಷ್ಟೇ, ಸ್ವಲ್ಪನೇ. ಹಾಂ.
ನೀವು ಹೇಳಬೇಕು.
ಇದು ಅನ್ನದೊಳಗೆ ಎಲ್ಲ ಬೆಂದೋಗುತ್ತೆ ಅಂತ ಸ್ವಲ್ಪ ಸ್ವಲ್ಪ ಇಲ್ಲಿ ಸ್ವಲ್ಪ ಇದಕ್ಕೆ ಬಿಟ್ಟು ಒಂದು ಸ್ವಲ್ಪ
ಹ್ಞೂ. ಇಲ್ಲಿ ನೋಡಿ, ಇವ್ರು ವೀಡಿಯೋ ಮಾಡೋಕ್ಕೆ ಸರ್ಕಸ್ ಮಾಡಿ ಈ ಕಡೆಯಿಂದ ಬರ್ತವ್ರೆ. ಹಿಂಗೆ ಕಂಟಿನ್ಯೂ ಮಾಡ್ತೀರಾ?
ಹಲೋ.
ನೀರು ಹಾಕ್ತೀಯಾ?
ತಗೊಳ್ಳಿ.
ಹಾಕೋಣ.
ಹ್ಞೂ.
ಎಷ್ಟು ಹಾಕ್ಬೇಕು?
ಹ್ಞೂ, ಈಸಿ ಮಾಡಿದ್ದೀನಿ.
ಹ್ಞೂ, ಇದ್ರಲ್ಲಿ ಮಾಡೋದೇ ಕಷ್ಟ.
ನೀರ್ಯಾರ್ದು?
ಹಾಂ, ಅದರಲ್ಲ ಅದು ಎರಡು.
ಹ್ಞೂ
ಕರೆಂಟ್ ಹೋಗುತ್ತಲ್ಲ,
ಸರಿ, ಇವಾಗ ಫ್ರೈ ಮಾಡೋದಕ್ಕೆ ಆಯಿಲ್ನ ಹಾಕ್ತಿದ್ದಾರೆ.
ಹ್ಞೂ.
ಮುಂದೆ ಬರೋ ಸ್ವಲ್ಪ.
ಇದು ನೋಡು, ಇಲ್ಲಿ ಸ್ವಲ್ಪ ಚಿಕನ್ ತೆಗೆದ್ಬಿಟ್ಟು ಬಿರಿಯಾನಿಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ತಾ ಇದ್ದೀವಿ.
ಹಾಂ. ಹ್ಞೂ, ಸರಿ. ಅದು ಹೆಂಗಂತ ಗೊತ್ತಾಗತ್ತೆ ಇವಾಗ?
ಆಯ್ತಾ, ಗೊತ್ತಾಗುತ್ತೆ.
ಮಾಡೋರಿಗೆ ಗೊತ್ತಾಗುತ್ತೆ.
ಕಣ್ಣಳತೆ.
ಈಗ ಉಪ್ಪು ಖಾರ ನೋಡ ಒಂಚೂರು.
ಇದು ದಮ್ ಬಿರಿಯಾನಿನೂ ಅಲ್ಲ, ಒಂದು ಸತಿ ಫ್ರೈ ಮಾಡ್ಕೊಂಡಿರೋದನ್ನು ತೆಗೆದಿದ್ದಾರೆ ಚಿಕನ್ನ.
ಅದೇ
ಯಾವುದೋ ಬಿರಿಯಾನಿ ಮಸಾಲ ಹಾಕಿದ್ರು.
ಬಿರಿಯಾನಿ ಮಸಾಲೆ ಹಾಕ್ತವ್ರೆ. ಸ್ವಲ್ಪ ಉಪ್ಪು.
ಉಪ್ಪು ಜಾಸ್ತಿ ಹಾಕ್ಬೇಡ ಇಲ್ಲಿ.
ಇಲ್ಲ ಇಲ್ಲ ಇಲ್ಲ, ಇದು ನೀರು ಹಾಕಿದ್ದೀನಿ.
ಬಿಡಮ್ಮ, ಅವರೇ ಹಾಕ್ಲಿ.
ಅವರೇ ಹಾಕ್ಬಿಡ್ಲಿ ಬಿಡಿ ಒಬ್ರು ನೀಟಾಗಿ.
ಅಲ್ಲ, ಟೇಸ್ಟ್ ನೋಡು ನೀನು.
ಇಲ್ಲ, ಇಲ್ಲಿ ಸರಿಯಾಗಿತ್ತು, ಇಲ್ಲಿ ಸರಿಯಾಗಿತ್ತು.
ನೀನು ಉಪ್ಪು
ಈಗ ನೀರು ಹಾಕಿದ್ನೆಲ್ಲ, ಸ್ವಲ್ಪ ಉಪ್ಪು ಹಾಕ್ಬೇಕು.
ಹ್ಞೂ, ಹಾಕು ಹಂಗಾರೆ.
ಹ್ಞೂ ಸರಿ, ಇಬ್ಬರು ಸೇರ್ಕೊಂಡು ಏನೋ ತಿನ್ನಿಸ್ತಾರೆ ಇವತ್ತು.
ಸ್ವಲ್ಪ ಉಪ್ಪು ಹಾಕಿರ್ತೀನಿ.
ನಮ್ಮ ಭಾರತದಲ್ಲಿ ಉಪ್ಪು ಜಾಸ್ತಿ ಹಾಕ್ಬಿಡ್ತಾರೆ.
ಇಬ್ಬರೇ ಇಬ್ಬರೇ ಕೈ ಹಾಕಿ.
ಹ್ಞೂ.
ಅದಕ್ಕೆ ಅವರೇ ಬಿಟ್ಬಿಡಮ್ಮ ಅಂತಿದ್ದೀನಿ, ಬಿಡ್ತಿಲ್ಲ. ಲೆಕ್ಕ ಹಾಕತ್ತವ್ರೇನೋ.
ಇಲ್ಲ, ಸ್ವಲ್ಪ ಮೇಲೆ ಎಣ್ಣೆ ಕಾಯಲಿಲ್ಲ.
ಈಗ ಒಗ್ಗರಣೆ, ಇಲ್ಲಿ ಜೀರಿಗೆ ಬಿಡಿ.
ಒಗ್ಗರಣೆಗೆ ಮೆಣಸಿನ ಇದು ಬಸ್ಸಾರು ಥರ ಆದರೆ ಬಸ್ಸಾರಲ್ಲ,
ಬಿರಿಯಾನಿ ಇದು.
ಚಿಕನ್ ಬಸ್ಸಾರು ಥರ.
ಅದು ಸಪ್ಪೆ ಬರುತ್ತಲ್ಲ, ಅದಕ್ಕೆ ನಾನು
ದಮ್ ಬಿರಿಯಾನಿ ಇಲ್ಲ, ಬೇರೆ ಥರ ಇರುತ್ತೆ.
ಅದೇ.
ಇವ್ರಿಗೆ ಒಟ್ಟಿನಲ್ಲಿ ಚಿಕನ್ ಪೀಸು ಸಪ್ಪೆ ಬರಬಾರ್ದು ಅಂತ.
ಹ್ಞೂ.
ಹ್ಞೂ, ಅವು ಟೇಸ್ಟ್ ಇರ್ಬೇಕು ನನಗೆ.
ಹ್ಞೂ.
ಹ್ಞೂ, ಆ ಥರ.
ನೋಡು ಟೇಸ್ಟ್ ಐತಾ ಅಂತ.
ಇಲ್ಲಿ ನೋಡಿ.
ಹಾಂ.
ನಾನು ನೋಡಲ್ಲ, ಅಲ್ಲೇ ನೋಡಮ್ಮ, ಅಲ್ಲಿಂದ ಇಲ್ಲೂ ಕೊಡ್ತೈತೆ.
ನೀವೇ ನೋಡಿ, ನೀವೇ ನೋಡಿ, ನಾವು ಒಟ್ಟಿಗೆ ನೋಡ್ತೀವಿ ಬಿರಿಯಾನಿಲಿ.
ನಮ್ಮಮ್ಮ ಸಿಕ್ಕಿದ್ದೆ ಚಾನ್ಸು ಅಂತ ಒಂದು ಪೀಸ್ ಹಾಕೊಂಡ್ರು.
ಸೈಡಲ್ಲಿ ಗ್ಯಾಪಲ್ಲಿ.
ಬೆಂದ್ಬಿಟ್ಟೈತೆ.
ಅವರು ನೀವೇ ಮಾಡಿಬಿಡಿ.
ಒಂಚೂರು ಮೆಣಸಿನ ಪುಡಿ, ಉಪ್ಪಿನ ಪುಡಿ ಎಲ್ಲ ಹಾಕಿ ಟೇಸ್ಟ್ ಬರುತ್ತೆ ಅಂತ.
ಇದು ಮಾಡೋದು ಡ್ರೈ ಥರ.
ಹ್ಞೂ, ನಿಮ್ಮದೇ ಮೆಣಸಲ್ವಾ ಇದು?
ಹಾಂ, ಹುರಿದು ಪುಡಿ ಮಾಡಿ ಇಟ್ಕೊಂಡಿರೋದು.
ಓ, ಗೊತ್ತಾಗ್ಬಿಡ್ತು ಇವಳಿಗೆ, ಗೊತ್ತಾಗ್ಬಿಡ್ತು ಇಲ್ಲಿದೆ ಮೆಣಸು ಅಂತ.
ಇವ್ರು ಮಾಡ್ಕೊಂಡಿರೋದಲ್ವ, ನೋಡಿ ಗೊತ್ತಾಗುತ್ತೆ ಸ್ಮೆಲ್ಲು.
ಏನೇನು ಕಾಳು ಮೆಣಸು.
ಹ್ಞೂ, ಸ್ಮೆಲ್ ಇದೆ, ಚೆನ್ನಾಗೈತೆ. ಅಂಗಡಿದಾದ್ರೆ ಸ್ಮೆಲ್ಲೇ ಬರಲ್ಲ ಈ ಥರ.
ಅದಕ್ಕೆ ಇಲ್ಲೇ ಕೆಲ್ಸಕ್ಕೆ ಸೇರ್ಕೊಬಿಡು.
ನಾನು ಮಾಡ್ಕೊತೀನಿ, ನಾನು ತರಕ್ಕಲ್ಲ ಮೆಣಸಿದ್ದು.
ನಾನು ನಿಮಗೆ ಮಾಡಿ ಕೊಟ್ಟು ಕಳ್ಸಿದ್ನಲ್ಲ, ಕಳ್ಸ್ಕೊಂಡು.
ಆಮೇಲೆ ಮೆಣಸು ಏನು ಮಾಡೋ ಗೊತ್ತೇನೆ, ಕಲ್ಲು ಪಲ್ಲೆಲ್ಲ ಆಯ್ಬಿಟ್ಟು
ತೊಳೆದು ಒಣಗಿಸಿ ಹುರಿದ್ಬಿಟ್ಟು ಕುಡ್ಕೊಂಡು ಒಂದು ವರ್ಷ ಆದರೂ ಏನಾಗಲ್ಲ.
ಹ್ಞೂ.
ನಾನು ಮಾಡೇ ಒಂದು ವರ್ಷ ಆಯ್ತು.
ಅದೇ ಇವ್ರಿಗೆ ಹಂಗೆ ಮಾಡ್ಕೊಟ್ಟು ಕಳ್ಸಿದ್ರೆ ಏನು ಮಾಡೋದು ಮತ್ತೆ?
ಏನೂ ಹಾಕಲ್ಲ. ಫ್ರಿಜ್ಜಲ್ಲಿ ಇಟ್ಕೊ, ಈಚೆಗೆ ಇಟ್ಕೊಬೇಡ, ಜಡೆ ಬರುತ್ತೆ.
ಇದೆ ಒಂದು ಇನ್ನೂ ಪಾತ್ರೆ ತುಂಬ ಖಾಲಿ ಆಗಿಲ್ಲ.
ಹಾಂ.
ಹುಳ ಹುಳ ಜಡೆ ಥರ ಬಂದ್ಬಿಡುತ್ತೆ. ಫ್ರಿಜ್ ಒಳಗೆ ಇಟ್ಕೊಂಡು ಮಕ್ಕಳು. ನಾನು ಖಾರ ಪುಡಿನೂ ಫ್ರಿಜ್ಜಿಗೆ
ಖಾರದ ಪುಡಿ ಏನಾಗಲ್ಲ.
ಕಲರ್ ಶೇಡ್ ಆಗಲ್ಲ.
ಹೌದಾ?
ಒಂದು ವರ್ಷ ಆದರೂ ಚೆನ್ನಾಗಿರುತ್ತೆ.
ನೋಡಿ, ಐಡಿಯಾ ಹೇಳ್ತಾವ್ರೆ, ಟಿಪ್ಸು ಟಿಪ್ಸು ಟಿಪ್ಸು.
ಇಲ್ಲಿ ಅದೇ ಚಿಕನ್ ಫ್ರೈ ಎಲ್ಲಿ ಕೊಡಿ ಅಂದರೆ ಬೇರೆ ಎಲ್ಲ ಹೇಳ್ತಾವ್ರೆ.
ಬೇರೆ ಎಲ್ಲ ಹೇಳ್ತಿದ್ದಾರೆ ಈಗ.
ಇಲ್ಲ, ನಾನು ಮಾಡ್ಕೊತೀನಿ ಅದಕ್ಕೆ.
ಅವರು ಕಾಳು ಮೆಣಸು.
ಇಲ್ಲಿ ಮ್ಯೂಸಿಕ್ ಪ್ಲೇ ಮಾಡಿಬಿಡಿ ಕಣಪ್ಪ,
ಹಾಂ.
ಮ್ಯೂಸಿಕ್ ಮ್ಯೂಸಿಕ್ ಆಗ್ತಾವ್ರೆ.
ಮ್ಯೂಸಿಕ್ ಹಾಕ್ತವ್ರೆ.
ಇದೆಲ್ಲ ಮಾಡೋಕ್ಕೆ ಇಷ್ಟೊತ್ತಿ ಬಿರಿಯಾನಿನೇ
ಒಟ್ಟಿಗೆ ಮಾಡ್ಬೋದಿತ್ತಲ್ಲ ಅಂತ.
ಒಟ್ಟಿಗೆ ಹಾಕೋದು ಅಂತನಾ ನಮ್ಮನೆ
ಆಗೋಗ್ಬಿಡ್ತಿತ್ತು. ಬಿರಿಯಾನಿನೇ ಆಗೋಗ್ಬಿಡ್ತಿತ್ತು.
ಅದು ಅವ್ರ ಸ್ಟೈಲು.
ಅದು ಇವ್ರ ಸ್ಟೈಲು.
ಬರೀ ನಿಮ್ಮ ಸ್ಟೈಲ್ ಮಾಡು ಅಂತಾನೆ ಅದಕ್ಕೆ.
ನಾನು ಯಾರು ಬಂದಾಗೂ ಇದೇ ಮಾಡೋದು.
ಲೇಟ್ ಆದ್ರೂ ಪರವಾಗಿಲ್ಲ.
ಹಾಂ, ನಮ್ಮನೆ ಸಕ್ಕರೆ ತಿನ್ನಕ್ಕೆ ಯಾರೇ ಬರೋದಾದ್ರೂ ಅವ್ರು ಮಾಡೋಕ್ಕೂ ಬಿಡಕ್ಕೆ.
ಹ್ಞೂ.
ಇದು ಸಕ್ಕರೆ ಹಾಕಿಬಿಟ್ಟು ಈ ಮಸಾಲೆ ಅದೆಲ್ಲ ಬೇಯಿಸಿದ್ಯಲ್ಲ.
ತಗೊಳವ, ಚಿಕನ್ ಹಾಕ್ಬೇಕಾದ್ರೆ ತಗೊಬಿಡವ ವಿಡಿಯೋನ.
ನಾವು ಸಾಬ್ರುಗಳು ಅಂತಾರೆ, ಕಲಿಸ್ತಾರೆ ಅಕ್ಕಿ.
ಹೇಳಿ, ಹೇಳ್ಬಿಟ್ಟಾಕಿ.
ಏನು ಹೇಳೋದು ಮಾಡ್ತಾರೆ ಎಲ್ಲ.
ಇವ್ರು ಹೇಳಿಲ್ಲ, ಮಾತಾಡಲಿಲ್ಲ, ಹಂಗೆ ಹಾಕ್ಬಿಟ್ರು.
ಹೇಳು, ಇದು ಚಿಕನ್.
ಚಿಕನ್ನ ಮೊದಲು ಫ್ರೈ ಮಾಡ್ಕೊಂಡಿದ್ರಲ್ಲ, ಚಿಕನ್ ಹಾಕಿದ್ರು.
ಹ್ಞೂ ಹ್ಞೂ ಮೊದಲು ಅಲ್ಲಿ ಆ ಕಡೆ ಬೇಯಿಸ್ಕೊತಿದ್ರಲ್ಲ ಚಿಕನ್ನ, ಅದನ್ನು ಈ ಕಡೆ ಹಾಕೊಂಡು ಫ್ರೈ ಮಾಡ್ಕೋತವ್ರು ಮತ್ತೆ.
ಡ್ರೈ, ಇದು ಡ್ರೈ, ಆ ಕಡೆ ಬಿರಿಯಾನಿ.
ಆ ಕಡೆ ಬಿರಿಯಾನಿ ಆಗ್ತಿದೆ.
ವಿಷಲ್ ಹಾಕತ್ಲಾಗಿ ಕೊಡ್ಲಾ?
ಪೇಪರ್ ಡ್ರೈ ಅಂತ ಹೇಳ್ಬಿಡು. ತಡಿ, ಒಂಚೂರು ಪುದೀನ, ಒಂಚೂರು ಪುದೀನ.
ಹ್ಞೂ
ಪೇಪರ್ ಡ್ರೈ ಅಂತ ಹೇಳು.
ಹ್ಞೂ ಪೆಪ್ಪರ್ ಡ್ರೈ ಅಂತ ನಮ್ಮ ಅತ್ತೆ ಹೇಳ್ತವ್ರೆ.
ಪೆಪ್ಪರ್ ಡ್ರೈ ಅಲ್ಲ ಅದು. ಪೆಪ್ಪರ್ ಡ್ರೈ ಅಲ್ಲ, ನೀವೇ ಹೆಸರಿಟ್ಟು.
ಹ್ಞೂ
ಚಿಕನ್ ಪೆಪ್ಪರ್. ಮತ್ತೆ ಇನ್ನೇನಂತ ಹೇಳ್ತೀಯಾ?
ಹೇಳಿ ಹೇಳಿ ಏನು ಅಂತ.
ಅವ್ರಿಗೆ ಗೊತ್ತು ಏನು.
ನಂಗೆ ಗೊತ್ತಿಲ್ಲ ಎಂಥದ ಹೊಸ.
ನಿಮ್ಮ ಹೆಸ್ರು ಹೇಳಿ.
Vishal aunty fry, Vishal aunty biryani, Vishal aunty fry.
ಎಂಥದೋ ಡ್ರೆಸ್ಸಿ ಚೆನ್ನಾಗಿ ಮಾಡಬೇಕಷ್ಟೇ. ಹ್ಞೂ ಸರಿ, ಇದನ್ನಿಷ್ಟೇ, ಇದು ಬೇಯಬೇಕಿನ್ನ.
ಅದು ಒಂದು ಕುಕ್ಕರ್ ಕೂಗ್ಬೇಕು.
ಹ್ಞೂ ಹ್ಞೂ ಅದು ಕುಕ್ಕರ್ ಕುಗ್ಬೇಕು.
ನೋಡಿ, ಇವ್ರು ಬಂದರು.
ಓ ಬಂದರು, ತೆಗಿಯೇ.
ತೆಗಿಬೇಕು.
ಅವ್ರು ಓಡ್ತಿದ್ದಾರೆ, ಓಡ್ತವ್ರು ಅವರು, ಬಿಡು
ಎಷ್ಟು ಟೈಮು?
ಬಾರೆ.
ಹೋಗ್ಲಿ.
ಟೈಮ್.
ಹ್ಞೂ ಸರಿ, ಆಮೇಲೆ ಸಿಗ್ತೀವಿ ಇದೆಲ್ಲ ರೆಡಿ ಆದಮೇಲೆ.
ಹ್ಞೂ, ಬಿರಿಯಾನಿ ರೆಡಿ.
ಇವತ್ತೆಲ್ಲ ವಿಶಾಲ್ ವಿಡಿಯೋ.
ಕೊಡಿ ಇಕ್ಕೋತೀನಿ ನಾನು ಬಿರಿಯಾನಿ ಹಾಕೋರಂತ. ಆಮೇಲೆ ಕಷ್ಟ ಆಗುತ್ತೆ ನಾವು ಬಡ್ಸೋಕ್ಕೆ.
ತಿನ್ನೋದಕ್ಕೆ ಫಸ್ಟ್ ಹೋಗವಳೆ ಸ್ವಾತಿ.
ಊಟ ಮಾಡಿ ಬನ್ನಿ.
ಅಲ್ಲಿ ಪೀಸ್ ಹಾಕ್ಬೇಕು.
ಇಟ್ಕೊಡ್ತೀನಿ ತಡಿ.
ಸಾಕು, ಸ್ವಲ್ಪ ಸ್ವಲ್ಪನೇ ಹಾಕು.
ಹಾಕೋಣ ಹಾಕೋಣ, ಸ್ವಲ್ಪ ಸ್ವಲ್ಪ ಹಾಕಿ.
ಅದು ಆಚೆ ಹೋಗೋಣ ಇಲ್ಲ ಈಗ ಹಾಕ್ತೀರಾ?
ಇಲ್ಲ, ಹಾಕಲ್ರಿ ನಾನು.
ಅಲ್ಲಿ ಸೈಡಿಗೆ ಇಡು ನೀನು ತಟ್ಟೆನ.
ಸರಿ ಬಿಡು, ಅದನ್ನು ತೋರಿಸು ಹೋಗ್ಲಿ ಇದನ್ನು ನೀನು.
ತಡಿ, ಈಗ ಹಾಕಿದ್ಮೇಲೆ ತೋರಿಸ್ತೀನಿ.
ತೆಗೆದು ಬಿಡು ತೋರಿಸು ಅಂದರೆ. ಹ್ಞೂ,
ಹಾಕವ ಹಂಗೆ ಒಂದೊಂದು ಸೌಟ.
ನೀವೇ ಬಡಿಸ್ಬೇಕಪ್ಪ.
ಸ್ವಲ್ಪ ಸ್ವಲ್ಪನೇ ಹಾಕಿ.
ಬಿರಿಯಾನಿನ ಸ್ವಲ್ಪ ಸ್ವಲ್ಪ.
ಹ್ಞೂ.
ಈರುಳ್ಳಿ ಬಲ್ಲ ಅಲ್ಲ.
ಈರುಳ್ಳಿ ಇಲ್ಲೇ ಇದೆ, ಕೊಡ್ತೀನಿ ತಗೊಳ್ಳಿ. ನೋಡಮ್ಮ, ಅಲ್ಲಿ ನೋಡುವಂತೆ.
ಟೇಬಲ್ ಮೇಲೆ ಇರೋದು ಹಾಕಿ.
ನೋಡ್ತಾ ಇದ್ದೀನಿ, ಅಲ್ಲಿ ಅಷ್ಟೊಂದು ಇದಾಗೈತಲ್ಲ, ಯಾಕೆ?
ಏನು ಕ್ರ್ಯಾಕಾ? ಹ್ಞೂ ಸರಿ, ಬಿರಿಯಾನಿ ಬ್ಯಾಟಿಂಗ್ ಮಾಡೋದಷ್ಟೇ.
ಬಿಡಿ ಬಿಡಿ, ಆಮೇಲೆ ಹಾಕ್ಸ್ಕೊತೀನಿ ಬೇಕಿದ್ರೆ.